ನೀವ್ಯಾಕ್ರೆ ಅವ್ನು ಹೇಳಿದ ಕಡೆ ಇದು ಮಾಡಕ್ ಹೋಗ್ತಾ ಇದ್ರಿ? ಅವನು ಒಂದು ಸುಳ್ಳು ಹೇಳ್ದ, ಒಂದ್ ಕಡೆ, ಎರಡ್ ಕಡೆ, 10 ಕಡೆ, 13 ಕಡೆ ಸುಳ್ಳಾಯ್ತು ಅವನು ಹೇಳಿರೋದೆಲ್ಲ. ಆದ್ರೂ ಮತ್ತೆ ಆಗಿತಾ ಇದ್ರಿ ಅಂದ್ರೆ ಇದರಿಂದ ಯಾರ್ಯಾರು ಇದ್ದೀರಿ? ಯಾರ್ಯಾರು ಕ್ರಿಶ್ಚಿಯನ್ ಮಿಷನರಿಗಳ ಹತ್ರ, ಹಿಂದೂ ವಿರೋಧಿ ಪಾಕಿಸ್ತಾನಿ ಏಜೆಂಟ್ಗಳ ಹತ್ರ ಈ ದೇಶದಲ್ಲಿ ಹಿಂದೂ ಧರ್ಮವನ್ನ ಹಾಳು ಮಾಡಬೇಕು, ದೇವಸ್ಥಾನಗಳ ಕೆಟ್ಟ ಹೆಸರು ತರಬೇಕು, ವೀರೇಂದ್ರ ಹೆಗ್ಗಡೆಯವರು ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ದುಡ್ಡಿಸ್ಕೊಂಡು ಇವನಂತವ್ರನ್ನ ಮುಂದೆ ಬಿಟ್ಟು ಶಾಮೀಲಾಗಿದ್ದೀರಿ ಅಂತ ಹೇಳಿ ತನಿಖೆ ಆಗ್ಬೇಕು. ಅದಕ್ಕೆ ಶಂಕರಣ್ಣವ್ರು ಹೇಳ್ತಾ ಇದ್ರು, SIT ಮೇಲೆ ಇಲ್ಲಿರ್ತಕ್ಕಂಥ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಈ ಸರ್ಕಾರ ಹಿಂದೂ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ ಈಶ್ವರನ ವಿರೋಧಿ, ಮಂಜುನಾಥಸ್ವಾಮಿ ವಿರೋಧಿ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕೋಸ್ಕರ ಸತ್ಯ ಶೋಧನಾ ಸಮಿತಿ ನಡಿಬೇಕು, ಸುಪ್ರೀಂ ಕೋರ್ಟ್ ಇಂದ ನಿವೃತ್ತ ನ್ಯಾಯಾಧೀಶರು ಬರಬೇಕು. ಅವ್ರು ಬಂದು ಈ ತಿಮರೋಡಿ ಯಾರು, ಅವನಿಗೆ ಸೌಜನ್ಯ ವಿಷಯದಲ್ಲಿ ಹೋರಾಟ ಮಾಡ್ತಾ ಇದ್ದ, ನಾವೆಲ್ಲರೂ ಸೌಜನ್ಯದ ಪರವಾಗಿದ್ದೀರಿ, ಅವ್ರು ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ. ಅದು ಬಿಟ್ಟು ಇಡೀ ರಾಜ್ಯದಲ್ಲಿ ನಮ್ಮ ಹೆಣ್ಮಕ್ಳು ಕೋಟ್ಯಾಂತರ ಜನ ನೆಮ್ಮದಿಯಾಗಿದ್ದಾರೆ ಅಂದ್ರೆ ಅವ್ರ ಯಜಮಾನರು ಏನು ಸಂಪಾದನೆ ಮಾಡಿಲ್ಲ, ಸ್ಕೂಲ್ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ದುಡ್ಡಿಲ್ಲ ಅಂತ ಹೇಳಿದಾಗ ಧರ್ಮಸ್ಥಳ ಸಂಘದಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ಹಣ ಎತ್ಕೊಂಡ್ಬಂದು ಇವತ್ತು ಹಸು ತಗೊಂಡು ಕುರಿ ತಗೊಂಡು ಅವ್ರ ಕಾಲ್ ಮೇಲೆ ಅವ್ರು ನಿಂತು ಜೀವನ ಮಾಡ್ತಾ ಇದಾರೆ ಅಂದ್ರೆ ಅದಕ್ಕೆ ಕಾರಣ ಧರ್ಮದರ್ಶಿಗಳಾದಂತಹ ವೀರೇಂದ್ರ ಹೆಗ್ಗಡೆ ಅವರು, ಮಂಜುನಾಥ ಸ್ವಾಮಿ ದೇವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವ್ದಾವ್ದು ಹಣಾಚರಣೆಗಳು ತೀರ್ಥ ಸ್ಥಳಗಳಲ್ಲಿ ನಾನ್ ಸಮಾನರು ಹೇಳ್ದಂಗೆ ತೀರೋತಾರೆ. ಎಷ್ಟೋ ಜನ ತಂದೆ ತಾಯಿ ಊಟ ಹಾಕಲ್ಲ, ಅಲ್ಲಿ ಹೋಗ್ತಾರೆ. ಇವ್ರ ಹತ್ರ ಬೈಸ್ಕೊಳ್ಳೋದಕ್ಕಿಂತ ಅಲ್ಲೋಗಿ ಧರ್ಮಸ್ಥಳದಲ್ಲಿ ತೀರೋದ್ರೆ ನನಗೆ ಒಳ್ಳೆ ಇದು ಸಿಕ್ಕುತ್ತೆ, ಪುಣ್ಯ ಸಿಕ್ಕುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿ ತೀರೋತಾರೆ. ತೀರೋದಂತ ಸಂದರ್ಭದಲ್ಲಿ ನದಿ ದಡದಲ್ಲಿ ಊತಿದ್ರೆ ಅದನ್ನೂ ಹೋಗಿ ಇವರು ಕೊಲೆ ಮಾಡಿ ಅಲ್ಲಿ ಹಾಕಿದ್ರು ಅಂತ ಹೇಳಿದ್ರಲ್ಲ, ಅವ್ನು ನೋಡ್ಸಿದ್ದ ಜಾಗದಲ್ಲಿ ಒಂದು ಗಂಡಸಿನ ತಲೆ ಬುರುಡೆ ಸಿಕ್ತು. ಆ ಗಂಡಸಿಗೆ ಏನಾದ್ರು ರೇಪ್ ಮಾಡಿದ್ರ? ಅವಾಗ್ಲೇ ಅವನ ಎತ್ತಿ ಹೊರಗಡೆ ಹಾಕ್ಬೇಕಾನೆ. ಅದು ಬಿಟ್ಟು ಪ್ರತಿದಿನ ಅವನು ಹೇಳ್ದಂಗೆ ಆಡ್ತಾ ಇದೆ ಅಂದ್ರೆ ಧರ್ಮಸ್ಥಳದ ವಿಷಯದಲ್ಲಿ ಯಾರ್ಯಾರ ಷಡ್ಯಂತ್ರಗಳಿದೆ, ವೋಟ್ ಬ್ಯಾಂಕ್ಗೋಸ್ಕರ ಏನೇನ್ ಮಾಡ್ತಾ ಇದ್ದೀರಿ ನೀವು ಸರ್ಕಾರ? ಇಲ್ಲೆಷ್ಟೋ ಜನ ಮುಸ್ಲಿಂ ಹೆಣ್ಮಕ್ಳು ಇದ್ದಾರೆ, ಎಷ್ಟೋ ಜನ ಧರ್ಮಸ್ಥಳದಲ್ಲಿ ಹಣ ತಗೊಂಡು ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಲ್ಲಿ ಧರ್ಮಸ್ಥಳದ ಪರವಾಗಿ ನಾವಿದ್ದೀರಿ ಅಂತ ಹೇಳಿ ಇಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬಂದು ಇಲ್ಲಿ ಕೂತಿದ್ದಾರೆ. ನಾಚಿಕೆ ಆಗಲ್ಲ ನಿಮ್ ಸರ್ಕಾರದವ್ರಿಗೆ? ಈ ರಾಜ್ಯಕ್ಕೆ ಹೋಮ್ ಮಿನಿಸ್ಟರ್ ಅವನ್ ಯಾರೋ ಅಪರಿಚಿತ್ನ ಇಲ್ಲಾಂದ್ರೆ ಪರಮೇಶ್ವರ ನನಗೆ ಡೌಟ್ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಧರ್ಮಸ್ಥಳದ ಮೇಲೆ ಏನಾದ್ರೂ ಮಾಡಿ ಷಡ್ಯಂತ್ರ ಮಾಡಲೇಬೇಕು, ಅವ್ರನ್ನ ತಪ್ಪಿತಸ್ಥರು ಮಾಡ್ಲೇಬೇಕಂತ ಹೇಳಿ ಕೆಲವರು ಅಧಿಕಾರಿಗಳನ್ನ ನೇಮಿಸಿ ಅಲ್ಲಿ ಕಳಿಸಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಇಡೀ ರಾಜ್ಯದಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಕಾಣೆ ಆಗಿರ್ತಕ್ಕಂಥದ್ದು ಇದುವರೆಗೂ ಹುಡ್ಕಕ್ಕಾಗಿಲ್ಲ. ಮೊನ್ನೆ ವಕ್ಕಲೇರಿ ಬೆಟ್ಟದಲ್ಲಿ ಯಾರೋ 1.5 ತಿಂಗಳಿಂದ ಯಾವ್ದೋ ಮರ್ಡರ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಆ ಡೆಡ್ ಬಾಡಿ ಅಲ್ಲೇ ಕೂತಿರೋ ಜಾಗದಲ್ಲೇ ಮೊಬೈಲ್ ಗಿಬೈಲ್ ಎಲ್ಲ ಕೈಯಲ್ಲಿದೆ, ಫುಲ್ಲು ಸ್ಕೆಲಿಟನ್ ಇದೆ. ಅದ್ರನ್ನ ಹೋಗಿ ಅದಕ್ಕೆ ನ್ಯಾಯ ಕೊಡಿಸಿ ಅಂದ್ರೆ ಇಲ್ಲಿ ಆಗ್ತಾ ಇಲ್ಲ. ಇವರು ಹೋಗ ಅಲ್ಲಿ ಹೋಗವ್ರೆ, ಎಲ್ಲೇ ಧರ್ಮಸ್ಥಳಕ್ಕೆ. ಧರ್ಮಸ್ಥಳ ಅಂತ ಹೇಳಿದ್ರೆ ಇಡೀ ದೇಶ ವಿದೇಶಗಳಿಂದ ಎಲ್ಲ ಬಂದು ಆ ಧರ್ಮಸ್ಥಳದ ಮಂಜುನಾಥನ ಕೃಪೆಗೆ ಪಾತ್ರರಾದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಂಬಿಕೆಯಿಂದ ಸಾವಿರಾರು ವರ್ಷಗಳಿಂದ ನಾವೆಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ರೆ ಅಂದ್ರೆ ಅದಕ್ಕೆ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕಾರಣ. ವೀರೇಂದ್ರ ಹೆಗ್ಗಡೆ ಅವರು ಯಾವ ತರದವರು, ಏನು ಎತ್ತ ಅಂತ ಹೇಳಿ ನಾವ್ ಯಾರೋ ಪಾಕಿಸ್ತಾನದವರು ಇವತ್ತು ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇದಾರಲ್ಲ ವಿರುದ್ಧವಾಗಿ, ಅವ್ರಿಗೆ ಯಾರು ಇಲ್ಲಿರೋಂತ SDPI ಅವರು ಯಾರು, ಉಗ್ರಗಾಮಿಗಳು ಯಾರು, ಯಾರು ಅವ್ರಿಗೆ ಇಂಟಿಮೇಷನ್ ಕೊಟ್ರು? ಅವ್ರಿಲ್ಲಿ ಮಾತಾಡ್ತಾ ಇದಾರೆ ಅಂದ್ರೆ ತಿಮ್ಮರೋಡಿಗೆ ಮಟ್ಟಣ್ಣನಿಗೆ ಆ ಪಾಕಿಸ್ತಾನ ಉಗ್ರಗಾಮಿಗಳಿಗೂ ಸಂಬಂಧ ಇದೆ ಅಂತ ಹೇಳಿ ನೀವು ಅವ್ರನ್ನ ಅರೆಸ್ಟ್ ಮಾಡಬೇಕು ಕೂಡಲೇ. ಆ ತಿಮ್ಮರುಡ್ಡಿ ಅಕೌಂಟ್ ಅನ್ನ ಸೀಸ್ ಮಾಡಿ ಅವನಿಗೆ ಯಾವ್ಯಾವ ಮಿಷನರಿಗಳಿಂದ ಹಣ ಬಂದಿದೆ, ಎಲ್ಲೆಲ್ಲಿ ಬಂದಿದೆ, ಧರ್ಮಸ್ಥಳ ಆದ್ಮೇಲೆ ಇನ್ಯಾವ ದೇವಸ್ಥಾನ ನೀಡ್ಕೊಂತಾರೆ, ಅದಕ್ಕೋಸ್ಕರ ಅವರ ಅಕೌಂಟ್ಗಳನ್ನ ಮಟ್ಕೋಲು ಹಾಕಿ ಅವ್ರನ್ನ ಕೂಡಲೇ ಬಂಧಿಸಬೇಕು, ಅವ್ರಿಗೆ ಶಿಕ್ಷೆ ಕೊಡಬೇಕು. ಕರ್ನಾಟಕದಲ್ಲಿ ದೇಶದಲ್ಲಿರ್ತಕ್ಕಂಥ ಮಂಜುನಾಥ ಸ್ವಾಮಿ ಭಕ್ತಾದಿಗಳ ಹತ್ರ ಬಂದು ನಾವು ತಪ್ಪಾಯ್ತು ಅಂತ ಹೇಳಿ ಕ್ಷಮೆಯಾಚನೆ ಮಾಡಬೇಕು. ಕೆಲವರು ತಿಮ್ಮರೋಡಿ ಜೊತೆಲಿದ್ದಂತವರು ಬಂದು ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ರು, ತಿಮ್ಮರೋಡಿ ನಮ್ಮನ್ನ ಈ ತರ ಎಲ್ಲ ಬಳಸ್ಕೊಂಡ, ಈ ತರ ಎಲ್ಲ ಇದ್ ಮಾಡ್ಕೊಂಡು ಹಿಂಗೆಲ್ಲ ಮಾಡ್ಬೇಕು ಅಂತ ಹೇಳ್ದ, ಅವನ್ನ ನನ್ನನ್ನು ಮರ್ಡರ್ ಮಾಡಕ್ ಪ್ರಯತ್ನ ಪಟ್ಟ, ನಾನು ತಪ್ಪಿಸ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ರೆ ನಿಮ್ ಯೋಗ್ಯತೆಗೆ ಅವ್ನ ಅರೆಸ್ಟ್ ಮಾಡೋ ಯೋಗ್ಯತೆ ಇಲ್ಲ ನಿಮ್ಗೆ, ಅವ್ರು ಹೇಳಿದ್ದನ್ನು ಕೇಳಂತ ಯೋಗ್ಯತೆ ಇಲ್ಲ ನಿಮ್ಗೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ. ಧರ್ಮಸ್ಥಳ ಅಂತ ಹೇಳಿದ್ರೆ ಇಲ್ಲಿ ಎಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಯಾರು ಹಣ ಕೊಟ್ಟು ಏನ್ ಕರ್ಕೊಂಡ್ ಬಂದಿಲ್ಲ. ಈ ತರ ಧರ್ಮಸ್ಥಳದಲ್ಲಿ ಈ ತರ ಆಗ್ತಾ ಇದೆ ಅಂತ ಹೇಳಿದಾಗ ಅವನು ಯಾರೋ ಸಮೀರು ಬಚ್ಚ ನನ್ನ ಮಗ, ಅವನು ಯಾವ್ದೋ ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ಅದನ್ನ ಕೇಳ್ಕೊಂಡು ನೀವು ಕುಣಿತಾ ಇದ್ದೀರ ಅಂದ್ರೆ ಸಿದ್ದರಾಮಯ್ಯನವರ ನಾಚಿಕೆ ಆಗಲ್ವಲ್ಲ ನಿಮ್ಗೆ? ನೀವು ಅವತ್ತು ಮಟನ್ ತಿಂದ್ಬಿಟ್ಟು ಹೋಗ್ಬಿಟ್ಟಿದ್ರಿ, ಅದಕ್ಕೆ ಬೇಕಾದಷ್ಟು ಅನುಭವಿಸಿದ್ರಿ ನೀವು ಜೀವನದಲ್ಲಿ, ನಿಮ್ಮ ಮನೆಯಲ್ಲೇ ಬೇಕಾದಷ್ಟು ಅನುಭವಿಸಿದ್ರಿ. ಇನ್ನಾದ್ರೂ ಆ ತಪ್ಪುಗಳನ್ನ ಮಾಡೋದು ಬಿಟ್ಬಿಡಿ. ಈ ದೇಶ ವಿದೇಶಗಳಲ್ಲಿ ಇಡೀ ಪ್ರಪಂಚದಲ್ಲಿ ಧರ್ಮ ಅನ್ನೋದಿದೆ.
ದೇವರು ಅನ್ನೋದು ಇದ್ದಾನೆ. ನಿಮ್ಗೂ ನಿಮ್ ತಂದೆ ಸಿದ್ದರಾಮಯ್ಯ ಅಂತ ಹೇಳಿ ಹೆಸರಿಟ್ಟಿದ್ದಾರೆ, ಅದು ರಾಮನ ಹೆಸರು ಇಟ್ಟಿರ್ತಕ್ಕಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಧರ್ಮಸ್ಥಳದ ಪರವಾಗಿ ನಿಂತ್ಕೊಬೇಕು. ಇವತ್ತು ಯಾರೇ ಇವತ್ತು ಧರ್ಮಸ್ಥಳ ಆಯ್ತು, ನಾಳೆ ದಿನ ಕೋಲಾರದ ಯಾವ್ದಾದ್ರು ದೇವಸ್ಥಾನನ ಶುರು ಮಾಡ್ಬೋದು. ದೇವಸ್ಥಾನದ ಜಮೀನುಗಳನ್ನು ಇವತ್ತು ಹೊಡಿತಾ ಇರ್ತಕ್ಕಂಥವ್ರು ಇವರು. ಎಲ್ಲೆಲ್ಲಿ ಪವಿತ್ರವಾದಂತ ಮತ್ತು ಪ್ರಸಿದ್ಧವಾದಂತಹ ದೇವಸ್ಥಾನಗಳಿದೆಯೋ ಅಲ್ಲಿ ಅನಾಥಗಳನ್ನ ತಕೊಂಡೋಗಿ ಇದು ದೇವಸ್ಥಾನದವ್ರು ಕೊಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಮತ್ತೆ ಇನ್ನೊಂದು ಕಂಪ್ಲೇಂಟ್ ಕೊಟ್ಟು ಅನಾಮಿಕ ಬಂದು ಕಡಾರಿ ಗುದ್ಲಿ ಎತ್ಕೊಂಡು ತೋಡಕ್ ಬರ್ಬೋದು. ಅದಕ್ಕೋಸ್ಕರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಾವು ಎಚ್ಚೆತ್ಕೊಬೇಕು. ಎಚ್ಚೆತ್ಕೊಂಡು ಧರ್ಮಕ್ಕೆ ಎಲ್ಲರೂ ಸಂಕಟ ಬಂದಾಗ, ಧರ್ಮಕ್ಕೆ ಎಲ್ಲರೂ ತೊಂದರೆ ಆದಾಗ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಭಾರತ ದೇಶದವರು ಅಂತ ಹೇಳಿ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಮುಂದಿನ ದಿನಗಳಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಯಾರೇ ಮಾತಾಡಿದ್ರು ಸಿದ್ದರಾಮಯ್ಯನವರ ಸರ್ಕಾರ ಶಿಕ್ಷೆ ಕೊಟ್ಟಿಲ್ಲ ಅಂದ್ರೂ ನಾವು ಅವರಿಗೆ ಶಿಕ್ಷೆ ಕೊಡುವಂತ ಮಟ್ಟಕ್ಕೆ ಬರಬೇಕು. ಹೆಣ್ಮಕ್ಳು ಬರೀ ಅಡಿಗೆ ಮಾಡೋದಕ್ಕೆ ಮಾತ್ರ ಅಲ್ಲ, ಯಜಮಾನ್ರಿಗೆ ಹಸು ಕರು ಇನ್ನೊಂದು ಮತ್ತೊಂದು ತಗೊಂಬಂದು ಹಾಲು ಕರೆದು ಅವ್ರಿಗೆ ದುಡ್ಡು ಕೊಡೋದಕ್ಕೆ ಮಾತ್ರ ಅಲ್ಲ, ಅವ್ರ ಮನ್ಸು ಮಾಡಿದ್ರೆ ಒಣಕೆನೂ ಎತ್ಕೊಂಡು ಈಚೆಗೆ ಬರ್ತಾರೆ, ಪರಕೆನೂ ಎತ್ಕೊಂಡು ಈಚೆಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಆ ಯಾವ ಮಟ್ಟನ್ನ ಅವನು ಯಾವ ನಕ್ಸಲೇಟ್ ಗ್ರೂಪ್ ಅಲ್ಲಿ ಸೇರ್ಕೊಂಡಿದ್ದಾನೆ, ಆ ತಿಮ್ಮರೋಡಿಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ರೆ ಅವ್ರೆಲ್ಲರೂ ಪರಕೆ ಎತ್ಕೊಂಡು ಹೊಡೆಯುವಂತ ಕೆಲಸಗಳನ್ನ ಮಾಡಿ ಈ ಸರ್ಕಾರ ನಾಚಿಕೆ ಆಗಂತ ರೀತಿಯಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಯಾರೇ ಬಂದ್ರೂ ನಾವೆಲ್ಲ ಇದ್ದೀರಿ, ನಿಮ್ ಕೆಲಸ ಏನಿಲ್ಲ, ನೀವು ಧರ್ಮಸ್ಥಳದ ವಿರುದ್ಧವಾಗಿ ಇರೋದು ಅಂತ ಹೇಳಿ ನಾವು ನೋಡಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಏನು ಬಂದಿದ್ರೆ ಇದು ಸ್ಯಾಂಪಲ್ ಅಷ್ಟೇ, ಮುಂದ್ರಿಂದ ಮುಸ್ಲಿಂ ಪಂಡುಗ. ಅದಕ್ಕೋಸ್ಕರ ಇವತ್ತೇನು ಧರ್ಮಸ್ಥಳದ ರಕ್ಷಣೆಗಾಗಿ ನಾವೆಲ್ಲ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೀರಿ. ನಾವು ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ಬರು ಹೋಗಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಾಧಿಕಾರಿಗಳಿಗೆ ಹೇಳ್ಬೇಕು, ನಾವಿದ್ದೀರಿ ನಿಮ್ ಜೊತೆಗೆ, ಇಂಥ 100 ಆಪಾದನೆಗಳು ಬಂದ್ರೆ ನೀವು ಸಿಗ್ಬೇಡ್ರಿ ಅಂತ ಹೇಳಿ ನಾವು ಅವ್ರಿಗೆ ಬೆಂಬಲವನ್ನ ಸೂಚಿಸಬೇಕು ಅಂತ ಹೇಳಿ ಇಲ್ಲಿ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ಅನ್ಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಹಲೋ, ಆತ್ಮೀಯ ನಿಮ್ಮ ಭಕ್ತಾದಿಗಳೇ, ಕಾರ್ಯಕ್ರಮದ ಹಂತದಲ್ಲಿದ್ದೇವೆ. ದಯಮಾಡಿ ಅವರ ಹಂಬಲ್ ರಿಕ್ವೆಸ್ಟ್ ನಿವೇದನೆಯನ್ನ ಸ್ವೀಕರಿಸಬೇಕು ಅಂತ ವಿನಂತಿಸಿಕೊಳ್ತೇವೆ.
ಅಮ್ಮ ಮೇಡಮ್ ಅವರೇ, ಅಲ್ಲ DC ಅವರು ಕರೆಸಿ ದಯವಿಟ್ಟು. DC ಅವರೇ ಬರಬೇಕು ಅಂತ ನಮ್ಮೆಲ್ಲರ ಆಗ್ರಹ.
ದಯಮಾಡಿ ಕೆಲವೇ ಕ್ಷಣಗಳಲ್ಲಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮನವಿಯನ್ನು ಸ್ವೀಕಾರ ಮಾಡೋದಕ್ಕೆ ಬರ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಅತ್ಯಂತ ಶಾಂತ ರೀತಿಯಲ್ಲಿ ಸಹಕರಿಸಬೇಕು ವಿನಂತಿಸಿಕೊಳ್ತೇವೆ. ಭಕ್ತಾದಿಗಳೇ, ಒಂದು ಒಳ್ಳೆಯ ಸಂದೇಶವನ್ನು ನಾವು ಕೋಲಾರ ಜಿಲ್ಲೆಯ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇವೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಎಲ್ಲರ ಮಾತು ಒಂದೇ ಆಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಏನು ಷಡ್ಯಂತ್ರ ಆಗಿದೆ, ಆ ಷಡ್ಯಂತ್ರವನ್ನ ತಡಿಬೇಕು, ಭೇದಿಸಬೇಕು, ತಪ್ಪಿತಸ್ಥ ವ್ಯಕ್ತಿಗಳ ವಿರುದ್ಧ ಕಾನೂನಿನ ಕ್ರಮ ಆಗಬೇಕು ಅನ್ನುವಂಥ ಒಂದು ಗಟ್ಟಿ ಧ್ವನಿಯಲ್ಲಿ ನಾವು ಇವತ್ತು ಇಲ್ಲಿಂದ ಸಂದೇಶವನ್ನು ಕೊಡ್ತಾ ಇದ್ದೇವೆ. ಬಹುಶಃ ವಿಶೇಷವಾಗಿ ಆಗಮಿಸಿರುವಂತಹ ಎಲ್ಲ ಮಹನೀಯರಿಗೆ ವಿಶೇಷವಾಗಿ ನಾವು ಅತ್ಯಂತ ಶಾಂತಿಯುತವಾಗಿ ನಮಗೆ ಸಹಕಾರವನ್ನು ಕೊಟ್ಟಂತಹ ಪೊಲೀಸ್ ಇಲಾಖೆಯ ನೌಕರರಿಗೆ, ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿ ಮಿತ್ರರಿಗೆ, ಮಾಧ್ಯಮ ಮಿತ್ರರ ಒಂದು ಸಹಕಾರವನ್ನು ನಾವು ಖಂಡಿತವಾಗಿಯೂ ಕೂಡ ಮರೆಯೋಕ್ಕಾಗೋದಿಲ್ಲ. Highly thankful to press peoples. Thank you so much. Also thank all the devotees of Dharmasthala.
ಮಾತ್ರ 2 ನಿಮಿಷ ಇರಬೇಕು. ಕಾರ್ಯ 2 ನಿಮಿಷ. ಜಿಲ್ಲಾಧಿಕಾರಿ
ಕೇವಲ 2 ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗ್ತಾ ಇದೆ. ಇಷ್ಟು ಒಳ್ಳೆಯ ಸಹಕಾರವನ್ನು ಕೊಟ್ಟಿದ್ದೀರಿ.
ಎಲ್ಲ ಅಲ್ಲಿಂದ ಇರೋಂತ ಯುವ ನಾಯಕರು ಬರ್ಬೇಕು ಈ ಕಡೆ ದಯವಿಟ್ಟು. 2 ನಿಮಿಷ ಆಗ್ತದೆ. ಜಿಲ್ಲಾಧಿಕಾರಿ ಬಂದ್ರೆ ಮನವಿ ಕೊಡೋದು, ತೆರಳೋದು.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಪೂಜನೀಯ ಹೆಗಡೆ ಅವರಿಗೆ, ಪೂಜನೀಯ ಹೆಗಡೆ ಅವರಿಗೆ, ಪೂಜನೀಯ ಹೆಗಡೆ ಅವರಿಗೆ, ಮಂಜುನಾಥ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ.